ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರ. Welcome to Busy Life with Bengaluru. ಎಲ್ಲರಿಗೂ ಸಹ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಸಾಂಪ್ರದಾಯಿಕ ಶೈಲಿಯಲ್ಲಿ ಹಳ್ಳಿ ಕಡೆಯಲ್ಲಿ ಮಾಡುವಂತಹ ಎಳ್ಳು ಬೆಲ್ಲವನ್ನು ಮಾಡೋಣ ಬನ್ನಿ. ಮೊದಲನೇದಾಗಿ ಕಡಲೆ ಬೀಜ, ಬಿಳಿ ಎಳ್ಳು. ನೋಡಿ, ನಾನು ಇನ್ನೂರು ಗ್ರಾಮಷ್ಟು ತಗೊಂಡಿದ್ದೀನಿ ಬಿಳಿ ಎಳ್ಳನ್ನು. ಇದು ಚಿಕ್ಕ ಚಿಕ್ಕ ಬೈಟ್ಸ್ಗಳಿರುವ ಬೆಲ್ಲ ತಗೊಂಡಿದ್ದೀನಿ, ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಜೀರಿಗೆ ಪೆಪ್ಪರ್ಮೆಂಟ್, ದಪ್ಪ ಸಕ್ಕರೆ, ಸಕ್ಕರೆ ಮಿಠಾಯಿ, ಕಡಲೆ. ಮೊದಲು ಕೊಬ್ಬರಿನ ಕಪ್ಪು ಅಂಶನೆಲ್ಲ ತುರ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳಾಕಿ ಕೊಬ್ಬರಿನ ಹಚ್ಕೊತಾ ಇದ್ದೀನಿ. ನಂತರ ಡಿಮಾರ್ಟಲ್ಲಿ ಈ ಥರ ಬೈಟ್ಸ್ಗಳಿರೋ ಬೆಲ್ಲ ಸಿಕ್ತು ನನಗೆ. ಇದನ್ನು ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಇದೇ ತೊಗೊಂಡೆ. ನೋಡಿ, ಕಟ್ ಮಾಡೋದಕ್ಕೆ ಎಷ್ಟು ಈಸಿಯಾಗಿ ಬರ್ತಾಯಿದೆ. ಈ ಥರ ಕಟ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೊಬ್ಬರಿ ಮತ್ತು ಬೆಲ್ಲನ ಬಿಸಿಲಲ್ಲಿಟ್ಟರೆ ಬೇಗ ಎಳ್ಳು ಬೆಲ್ಲ ಹಾಳಾಗಲ್ಲ. ಮೊದಲು ಕಡಲೆ ಬೀಜನ ಸಣ್ಣ ಉರಿನಲ್ಲಿ ಈ ಥರ ಹುರ್ಕೋಬೇಕಾಗುತ್ತೆ. ಕಡಲೆ ಬೀಜ ಸಿಪ್ಪೆ ಬಿಡೋಕ್ಕೆ ಸ್ಟಾರ್ಟ್ ಆಗ್ತಿದ್ದಂಗೆ ಪಟ ಪಟ ಅಂತ ಸೌಂಡ್ ಬರುತ್ತೆ. ಆಗ ಸಿಪ್ಪೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಆಗಿದೆ ಅಂತ ಅರ್ಥ. ಆಗ ಆಫ್ ಮಾಡ್ಕೊಬಿಡಬೇಕು. ನೋಡಿ, ಈಗ ಕಡಲೆ ಬೀಜ ಕರೆಕ್ಟಾಗಿ ಆಗಿದೆ. ಇನ್ನೂ ಬೇಗ ತೆಗೆದ್ರೆ ಒಳಗಡೆ ಕಡಲೆ ಬೀಜ ಫುಲ್ ಫ್ರೈ ಆಗಿರಲ್ಲ. ಆಗ ಎಳ್ಳು ಬೆಲ್ಲ ಸ್ವಲ್ಪ ದಿನ ಇಡೋದಕ್ಕೂ ಆಗಲ್ಲ, ಮತ್ತು ಬೇಗ ಮೆತ್ತಗಾಗ್ಬಿಡುತ್ತೆ. ಈಗ ಕಡಲೆಪಪ್ಪನ ಇಡೀ ಬೆಚ್ಚಗಾಗೋಷ್ಟು ಹುರ್ಕೊಂಡ್ರೆ ಸಾಕು. ಕಡಲೆಪಪ್ಪೇನು ತುಂಬ ಹೊತ್ತು ಬೇಡ. ಮತ್ತು ಕೊಬ್ಬರಿನ ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗುತ್ತೆ. ನಂತರ ಅದೇ ಬಾಣಲೆಗೆ ಎಳ್ಳು ಹಾಕ್ಕೊಂಡು, ಎಳ್ಳೇನು ತುಂಬ ಹೊತ್ತು ಫ್ರೈ ಮಾಡೋದು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ರೆಡಿ ಆಗಿಬಿಡುತ್ತೆ. ನೋಡಿ, ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ನೋಡಿ, ಈಗ ಎಲ್ಲ ಒಂದು ಮಿಕ್ಸರ್ಗೆ ಹಾಕ್ಕೊಂಡು ಜೀರಿಗೆ ಪೆಪ್ಪರ್ಮೆಂಟ್, ದಪ್ಪ ಸಕ್ಕರೆ ಮತ್ತು ಸಕ್ಕರೆ ಮಿಠಾಯಿ ಮೂರನ್ನು ಹಾಕಿ ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿದ್ರೆ ನಮ್ಮದು ಎಳ್ಳು ಬೆಲ್ಲ ರೆಡಿ ಆಗುತ್ತೆ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.
ಮತ್ತೊಮ್ಮೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. Thank you for watching.